ನನ್ನ ಮಗನ
ಬರ್ಲಿ ಬರ್ಲಿ.
ದೈವ ಕೇಳಿದ್ರೆ ನಾ ಏನಂದಿ ಆಗಲ್ಯಾಗ ಮನುಷ್ಯರ ಈ ಜಲಮ್ ಐತಲಿದ ಚಟ್ಟಕ ಹುಟ್ಟಿರ್ತೈತಿ, ಚಟ್ಟಾನ ಮಾಡ್ಕೋಬಾರ್ದ ಅದನ್ನ. ಈ ಜೀವಕ್ಕ ಬ್ರಹ್ಮ ಏನ್ ಬರ್ದ ಕಚ್ಚಾನ, ಜೀವನದಾಗ ಏನೇನ್ ಮಾಡಿ ಬಂದಿಪ್ಪ ಅಂತ ಮ್ಯಾಗ ಹೋದಾಗ ಕೇಳ್ತಾನಂದ್ರ ಅವೇನ್ ಕೇಳ್ತಾನ, ಜಡ್ಯಾಗ ಒಬ್ಬಾಕಿ ಇಟ್ಕೊಂಡಾನ, ತೊಡಿ ಮೇಲೆ ಒಬ್ಬಾಕಿ ಇಟ್ಕೊಂಡಾನಂತ. ಆದ ಸಂಸ್ಕೃತಿ ಒಂದ್ ಗಂಡಿಗೆ ಒಂದ್ ಹೆಣ್ಣಂತ ಬರೆದ ಕಳ್ಸ್ಯಾನ ಬ್ರಹ್ಮ. ಅದ್ ಮಾಡೋ ಟೈಮ್ ಅಷ್ಟೇ ಮಾಡ್ಬೇಕು, ಅದ್ ಚಟ. ಉಳ್ಕಿದ್ದ ಜೀವನ ಏನೈತಲ್ಲ ಹಠ, ದುಡಿಬೇಕ, ಮುಂದ್ ಬರ್ಬೇಕ, ನಾಲ್ಕ್ ಮಂದ್ಯಾಗ ಅಡ್ಡಾಡ್ಬೇಕ, ಆದ ಹಠ. ನೀ ಹಠ ಮಾಡೋ ಮಗ ಅಲ್ಲಿ ಅಲ್ಲೇ ಮನ್ಯಾಗ ಕೂತ್ಕೊಂಡು ಗಡಿಯಾಗ ಚಟ ಮಾಡವ್ನಿ ಏನ ಅದನ್ನಂದ್ರ ದೈವ ಇವ ಡೈರೆಕ್ಟ್ ಮನಿಗ್ ಹೊಕ್ಕಾನ. ಏನಂದಣವ ನಾ ಹಂಗಂದ್ರ ಏನ್ ನಮ್ಮ ಮನ್ಯಾಗ ಅಲ್ಲಿ ನಮ್ಮ ಮನ್ಯಾಗ ಯಾರ ಖಾಲಿ ಇದ್ರ ಬಂದ್ ಹೊಕ್ಕಾನಂತ. ನಂದಂತಿರಿ ಮದುವೆ ಆಗಿಲ್ಲ, ನನಗ್ ಹೆಂಡತಿನೂ ಇಲ್ಲ, ನಮ್ ತಂಗಿ ಒಬ್ಬಾಕಿದ್ಲ ಮಾಡಿ ಕೊಟ್ಟೆನ ಗಂಡ ಮನ್ಯಾಗ ಅದಾಳ. ಬಂದ್ ಹುಡುಕಿದ್ರೆ ಯಾರ ಸಿಕ್ಕ್ರ ಮಾಡ, ಏನ ಇಲ್ಲಾಂದ್ರೆ ಸುಮ್ನ ನಾ ಬಸ್ ಹತ್ತಿ ನಿಮ್ ಊರ್ ಕಡೆ ಬಾ, ನೀ ನಮ್ಮ ಊರ್ ಕಡೆ ಹೋದಾಗ ನಾ ನಿಮ್ ಮನಿಗೆ ಬರಾವನ. ಏನ ನೀ ನಮ್ಮ ಮನಿ ಕಡೆ ಹೋದಾಗ ನಮ್ಮ ಮನ್ಯಾಗ ಅಂತೀರಿ ಯಾರು ಸಿಗೋದಿಲ್ಲ, ಆದ್ರೆ ನಿಮ್ ಮನೆಗೆ ಬಂದಾಗ ಮಾತ್ರ ನಿಮ್ ಮನ್ಯಾಗ ಯಾರು ಸಿಗ್ತಾರ ನಾ ಬಿಡೋದಿಲ್ಲ. ಮೊದಲ ಕೆಂಪನ್ ರಸಗುಲ್ಲ ಹೇಳಾಕ್ ಒಲ್ಲೆ ಹೇಳ ತಮ್ಮ, ನನ್ನ ಬಾಯಿಗೆ ಹತ್ತ ಬೇಡ ಸಂಗು, ಭಜನಿ ಕೆಡಿಸ್ತೀನಿ ಗುರುಗಳ. ಮಾತೆತ್ತಿರ ಮಗನ ಅಂತಾನ, ಹಡ್ಸಿ ಮಗನ ಅಂತ. ಹೌದು, ನಾ ಹಡ್ಸಿ ಮಗನ, ಮತ್ತ ನೀನ್ ಹಂಗ ಓದಿನಿ ಲೇ ಮಗನ ಮ್ಯಾಗಿಂದ. ಆ ಮತ್ತ ಧಮಕಿ ಕೊಡ್ತಾನ, ನಾ ನಿನಕ್ಕಿ ಮಿಕ್ಕಿದ ಮಗ ರೌಡಿ ಜಮ ಮಾಡಾಕ. ಏ ಹೌದಪ್ಪ, ನೀ ಇತ್ತ ಹೊಳಪ ರೌಡಿ ಮಗನ, ಎಷ್ಟು ಮಂದಿ ಕೊಂದಿಪ್ಪ ರೌಡಿ ಮಗನ, ಹಂಗ್ಯಾಕ ರೌಡಿ ಮಗನ? ಹಂಗೆಲ್ಲ ಮಾತಾಡ್ಬೇಡ. ಭಜನಿದ ಸರಸ್ವತಿ ಕೈ ಹಿಡ್ಕೊಂಡ್ ಹಡಿಸಿ ಮಗನ ರೌಡಿ ಮಗನ, ಇಲ್ಲಿ ಊರೈತೆ ಜಗದಾಡಬೇಡ, ನಾ ಏನ್ ಹೆದರು ಮಗ ಅಲ್ಲ.
ಎಂತ
ಮತ್ತ ಏನ
ಎಂತ ತಪಸ್ಸೆ ಆದಪ್ಪ ಇವ.
ಏ ಊರ್ ಕಡೆ ಬಂದಾಗ ಹಿಂಗ ಮಾಡ್ತೀ ಅಂತಿ ತಮ್ಮ. ಇದು ಧಾರವಾಡ ಜಿಲ್ಲಾನು ಒಂದ, ಹಾವೇರಿ ಜಿಲ್ಲಾನು ಒಂದ, ನಾವು ನಿಮ್ಮೂರ ಅಲ್ಲೋ. ನೀನ ತಲೆಯಾಗಿಟ್ಟಿವ ಬುದ್ಧಿ ಮುಕ್ಕಳಾಗಿಟ್ಟಿವ,
ಹ್ಮ್
ನಗಬೇಕು ಮಂದಿ. ಯಾಕಂದ್ರ ಗುರುಗಳ, ನಾ ಏನ್ ಪಾಕಿಸ್ತಾನದವಲ್ಲ, ಇಂಗ್ಲೆಂಡ್ದವಲ್ಲ, ನಾನು ಇಲ್ಲ ಧಾರವಾಡ ಜಿಲ್ಲಾದವ. ಮಾತಿಗೆ ನೀ ಅಲ್ಲಿ ಅವ ನೀ ಅಲ್ಲಿ ಅವ ಅಂತಾನ. ಅಂದ್ರ ಮುಂಜಾನೆ ಹತ್ತಿ ಮುತ್ತರಿ ಬಂದ್ ಹೋಗಿ ಏನಂತ ಅವ್ನ್ ಸಂಕಟ.
ಹತ್ತಿ ಮುತ್ತೂರಿಗೆ ಬಂದು ಹೋಗಿ ನನ್ನ ಸಂಘ.
ಕೇಳ ಬಾಳ ಬಾಳ ಬಾಯಿಲೆ ತಿಂಡಿ ಮಾತು ಮಾತಾಡ್ತಿ, ಯಾಕೆಲ್ಲ ಮನ ಚರಿತ್ರೆ ಹಾಡಾಕ್ ಬರ್ಲಿಕ್ಕೆ ನೀವು ತಿಂಡಿ ಇಲ್ಲೇನೋ ಮಾಸ್ತರ? ಏನ ಅವನ್ ಡಗ್ಗದವ ಅಲ್ಲಿ ಪೈ ಅಂತಾನ, ಬೇರೆ ನಾವು ಓಟಿ ಕಾಟ ಮಾಡ್ದಂಗ ಮಾಡ್ತಾನ. ನಿಂದ ಏನ್ ಅಷ್ಟ ಬಡಿಬೇಕ? ಚವ್ ಅನ್ನೋದು ಬೌ ಅನ್ನೋದು ನಡಕ್ ಮಾತಾಡಬಾರ್ದು ಅಲ್ಲ ಪದ್ಧತಿ. ಏನ ಚವ್ ಅಂದಿ ಚವ್ ಅನಿಸ್ಬಿಡ್ತಾನ ನಾವು. ಏನ ಯಾರ ಇಟ್ಕೋ ನೀನು ಧಮಕಿ ಯಾವಾರ ಈ ಧಾರವಾಡದವ್ರ ಕಡೆ ಇಟ್ಕೊಂಡ್ರೆ ಎಲ್ಲದಕ್ಕೂ ರೆಡಿ ಇರ್ತಾನೆ ಕೇಳೋ ಮಾಸ್ತರ. ನಾ ಗೌಂಡಿ ಕೆಲ್ಸಕ್ಕೂ ಸೈ, ರೌಡಿ ಮಾತ್ರ ಮಾಡೋದಿಲ್ಲಪ್ಪ, ನಾ ದುಡ್ಕೊಳ್ತೀನಿ ನಾವು, ನನಗೆ ಯಾಕೆ ಬೇಕು? ಹೌದು ಹೇಳ. ನೀನಪ್ಪ ಅಂದ್ರೆ ಬಸವನ್ ಹೇಳ್ಯಾನಂತ ಶರಣಂದ ಮರಣಿಲ್ಲ ಅಂತ. ಇವ ಅಂತಾನ ಮಗ ಏನ, ಏ ನಾನು ರೌಡಿ ಜಮ ಮಾಡಿ ಮಾಡಿದ ಮಗನ. ಏ ಹೌದಪ್ಪ, ಏ ರೌಡಿ ಮಗನ ಹಂಗ್ಯಾಕೋ ನನ್ ರೌಡಿ ಮಗನ ಏನ್ ತೀಸಪ್ಪ ಮಮ್ಮಿ ಮನ್ಯಾಗ? ನಾನೇನ ನೀ ಏನ್ ಭಜನೆ ಮಾಡಿ ಭಜನೆ ಬಿದ್ದ ಹಿಂಗ ನಿಂದ. ಕೇಳ ಸಾರಾಂಶ ಮಾತಿಗೊಮ್ಮೆ ಪಾಂಡುರಾಜಗ ಗೂಟಿಲ್ಲ. ಆ ಗೂಟಿದ್ದಲ್ಲೇ ಜೋಡ್ ಹೆಂಡ್ರ ಮಾಡ್ಕೊಂಡ ಅಡವಿಗೆ ಹೋಗ್ಯಾನು ಕುಲ್ಲಂ ಕುಲ್ಲ. ಇವ್ ಗೂಟಿಲ್ಲ ಅಷ್ಟ ಅಂತಾನ ಪಾಂಡುರಾಜಗ. ಯಾಕ ಅವ್ನ ಹೆಂಡ್ರ ಕಡೆ ಮಕ್ಕಳಕ್ ಕಾರಣ ಅನ್ನೋದು ಹೇಳಕ್ ಬರವಲ್ದ ಅವಂಗ. ಯಾಕಂದ್ರ ಇವ್ ಗೊತ್ತಿಲ್ಲ, ಇವ್ ಬರೇ ಪಾಂಡುರಾಜನ್ ಗೂಟ ಆಟ ನೋಡ್ಯಾನ ಇವ. ಅವನ್ ಹಿಂದಿನ ಆಟ ನೋಡಿಲ್ಲ ಇವ, ಅವನ್ ಗೂಟ ನೋಡ್ಯಾನ. ಯಾಕಂದ್ರ ಕಿಂದ ಮುರುಷಿ ದಂಪತಿಗಳ ಶಾಪಕ್ಕೆ ಬಲಿಯಾಗಿ ಪಾಂಡುರಾಜ ಹೆಂಡ್ರನ್ನ ಮುಟ್ಟಿರ್ಗುಲ. ಇವಂತಾನ ಮತ್ತ ನೀವ್ ಹೆಂಗ್ ಹುಟ್ರಿ ಕೇಳ, ನಮ್ಮ ಅಪ್ಪ ಹಂಗಿಲ್ಲ, ಒಂದ ಗಜ್ಜಿಗೆ ನೂರ್ ಮಕ್ಳು ಹುಟ್ಸ್ಯಾರಂತ. ತಮ್ಮ ನಿಮ್ಮವ್ವ ಗಟ್ಟೆ ಮತ್ತಕ್ಕೆ. ಯಾಕಂದ್ರ ಏಣ ಇವ್ರ ಅವ್ವಗ ಮೊದಲು ಕತ್ತಿನ ಮದ್ವಿ ಮಾಡ್ಕೊಂಡಿತ್ತಲ್ಲ, ಮನಗಡ ದಾರಿ ಮಾಡೈತೆ. ಇವ್ರಪ್ಪಗ ಪಸ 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 ಹೊಡ್ಯಾವ, ಮತ್ ನೂರ್ ಮಂದಿ ಕಸ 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 ಬಂದ್ಬಿಟ್ಟಾರ ಇವ್ರು. ಬ್ಯಾಡ ಸಾಕು ಅಂತ ಮಾತ್ ಬೇಡ, ನನ್ನ ಬಾಯ ಬಾಳ ಹೊಲ್ಸ್ಬಿಡ್ತಾವ. ಕೇಳ ಕೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ. ಧರ್ಮರಾಜನ ಹಡದಾಗ ಕುಂತಾದೇವಿ ನಮ್ಮವ್ವ ಧರ್ಮದಿಂದ ಹಡದಾಳ ಅಂತ ಹೇಳ್ತಾನ. ನಿಮ್ಮವ್ವ ಹೆಂಗ್ ಹಡದಾಳ ನಿಮ್ಮನ್ನ ಹೇಳ್ಬೇಕ. ಯಾಕ್ರಿ ಗುರುಗಳ, ಕೌರವ್ ನೂರ್ ಮಂದಿ ಹೆಂಗ್ ಹುಟ್ಟಿರಿ? ನಿಮ್ಮ ಅಪ್ಪಗ ಹುಟ್ಟಿರು. ಶಟದ ಹಿಡ್ದಿವಿ ನೀನ ನಿನ್ನ ಏಯ್ ಹಂಗ್ಯಾಕ್ ಮಾಡ್ತಿ ಪೀಡ್ಸ್ ಬಂದಾರ ಹಂಗ. ಏನ ಕುಂತಾದೇವಿ ಧರ್ಮರಾಜನ ಯಮ ಧರ್ಮನ ಕರೆದ್ ಹಡ್ದಾಳ. ಇವ್ ಮಕ್ಕೊಂಡಾಳ ಅಂತ ಮುಂದಿನ ಪಾಳಕ್ ಹಾಡ್ತಾನ, ತೋರ್ಸಿ ಹಾಡ್ಬೇಕ. ಮಕ್ಕೊಂಡಾಳ ಅಂತ ತೋರ್ಸಿದ ನಾ ಶರಣ, ಮತ್ ಮಂತ್ರಕ್ ಹಡ್ದಾಳ ಅಂತ ತೋರ್ಸಿದ ಇವ ಮತ್ ಹೌದ್ ಇವ್ರ ಅಪ್ಪನ ಮಗ ರೌಡಿ ಮಗ ಇವ. ಹೌದಲ್ಲ? ಎರಡು ವರ್ಷ ಆದ್ರೂ ಹಡಿಲಿಲ್ಲ ಇವ್ರವ್ವ ಗಾಂಧಾರಿ ಹಡಿ ಬಿಟ್ಟಿ.
ಏ ರೌಡಿ ಮಗನ, ರೌಡಿ ಮಗ ಅಲ್ಲಿ ಲೌಡಿ ಮಗ ನೀ.
ಸಾಕು ಸಾಕು ಹೋಲಿ ಸಾಕು.
ಏ ನಾಚಿಕೆ ಇಲ್ಲದಂಗ ಹೊತ್ತುಕೊಂಡ ತಿರುಗ್ಯಾಳ ನಿಮ್ಮವ್ವ ಆಕಿ ಹೊಟ್ಟಿ. ಎಂತಾಗ್ಲೇ ನಿಮ್ಮವ್ವನ ಜೀವ ಕಾಸ ನಮ್ಮವ್ವನ ಜೋಡಿ ಅಕ್ಕಿ ಹಾವ. ಮತ್ತಂತ ನೀವು ಏ ನಾ ಮಹಾಭಾರತ ಇದ್ದಂಗ ಹಾಡ್ತಾನೆ ಹಡಿಸಿ ಮಗನ ಅಂತಾನ. ಲೇ ಹಡಿಸಿ ಮಗನ, ನಿಮ್ಮವ್ವ ಹಡಸ್ದಾಗ ನೀನು ಹುಟ್ಟಿ ಬಂದಿ ಏನ? ನೀ ನಿನ್ನ ಮಾತಿಗೆ ಅಷ್ಟೇ ಇದೆ. ನೆಕ್ಸ್ಟ್ ಏನಾರ ಮಾತಾಡ. ಕಮಿಟಿಯರ್ ಹೇಳಿದ್ರು ಕೇಳೋಗ್ರ ಮಗನ, ಮತ್ತೆ ನಿನ್ನ ಊರ್ ಇಲ್ಲೇ ಐತಂದ್ರ ತೂರ್ಯಾಡೆ ಹೋಗ ನಿನ್ನ ಮಗನ. ಏನ ಏ ಅಂತಾಗ್ಲೇ ನಿಮ್ಮ ಅವನ ಜೀವ ಜೋಡಿ ಮಾಡ್ಯಾಳ ಯಾವ. ಏ ಅಂತಾಗ್ಲೇ ನಿಮ್ಮ ಅವನ ಜೀವ ಜೋಡಿ ಜೋಡಿ ಮಾಡ್ತಾಳ ಯಾವ. ಯಾಕಂದ್ರೆ ದೈವದಂತ ದೇವ್ರ ಸಾಕ್ಷಿ ಐತಿ. ಮೊದಲ ಹಡಸಿ ಮಗನ ಅಂದವನ ನೀನ, ಮಗನ ಅಂದವನು ನೀನ ತಡ್ಕೊಂಡ್ ಹಾಡಾಕತ್ತಾನೆ. ಮತ್ತ ಸಾರಾಸ್ದಾಗ ಏನಂತ ನೀವ ಕುಂತಿನವ್ರಪ್ಪ ಮಾಡಿಲ್ಲ ಅವ್ನು ಗೂಟಿಲ್ಲ ಅಂತ ಇಲ್ಲಣ್ಣ ಅಂತ ಜಗ್ಗಿ ಪದ ಅದಾವ, ಡ್ಯಾನ್ಸ್ ಹೊಡಿತೀನಿ. ಇವ್ ನೆಕ್ಸ್ಟ್ ಏನ್ ಹಾಡ್ತಾನಲ್ಲ ಮತ್ತ ನನ್ನ ಬಾಯಿ ಮುದ್ರೇನಲ್ಲ, ಇದೊಂದ್ ತೆರೆ ಇಟ್ಕೊಂಡ್ ಬನ್ನಿ.